ಹಳ್ಳಿಕಟ್ಟೆ ಬೆಳ್ಳಿ ತಟ್ಟೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಭಾರತಿ ಶ್ರೀಧರ್. ಇವತ್ತು ನಾನು ನಮ್ಮ ಹಳ್ಳಿ ತೋಟದಲ್ಲಿ ಏನೆಲ್ಲ ಗಿಡ ಮರಗಳಿದೆ ಅಂತ ತೋರಿಸ್ತೀನಿ. ತಡ ಯಾಕೆ, ಬನ್ನಿ ನೋಡೋಣ. ನೋಡ್ತಾ ಇದ್ದೀರಲ್ಲ, ಅದು ಸೋಂಪು. ಹಾಂ, ಇವಾಗ ಕಿತ್ತಾ ಇದ್ದೀನಲ್ಲ, ಸೊಗಡಿನ ಅವರೇ ನೆಲ್ಲವರೇ, ಅಲ್ಲ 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 ಹೊಲದವರೇ. ಆಹಾ, ಸಬ್ಸಿಗೆ ಸೊಪ್ಪು ಬಸ್ಸಾರು ಮಾಡಿದ್ರೆ ಕಾಳಿನ ಜೊತೆಗೆ ಮುದ್ದೆ ಮಾಡಿಬಿಟ್ರೆ ಅದರ ಸವಿನೇ ಸವಿಯಪ್ಪ. ಇಂಗು ತೆಂಗು ಇದ್ದರೆ ಮಂಗಮ್ಮನೂ ಅಡುಗೆ ಮಾಡ್ತಾಳೆ. ನಮ್ಮ ತೋಟದಲ್ಲಿ ತೆಂಗಿನ ಮರನೂ ಇದೆ, ಒಂದಲ್ಲ ರೀ ಇಪ್ಪತ್ತಿದೆ. ಒಳ್ಳೆ ಕಾಯಿ ನೋಡ್ರಿ ತೆಂಗಿನಕಾಯಿ. ಆಹಾ ಹಾ ಹಾ ಹಾ, ಜಿಡ್ಡಿನಂಶ ಅಂತೂ ಸೂಪರ್. ಇದು ನಾನು ಆಯಿತಾ, ಮುಂದೆ ಬರ್ತಾರೆ ನೋಡಿ, ತೆಂಗಿನ ಗೊನೆ ಕಡಿತಾ ಇದ್ದಾರೆ ನೋಡಿ, ಅವರು ನಮ್ಮ ಮನೆಯವರು ಶ್ರೀಧರ್ ಅಂತ. ತೆಂಗಿನಕಾಯಿ ಹದವಾಗಿದೆ ಕಣ್ರಿ, ನೋಡಿ ನೀರು ಅಲ್ಲಾಡ್ತಾ ಇದೆ ಅಂದಮೇಲೆ ಪರ್ಫೆಕ್ಟ್ ತೆಂಗಿನಕಾಯಿ ಇದು.
ಅಲ್ಲಿ ಇದರ ಮುಂದೆ ಇಡಿ.
ಪ್ರತಿ ವರ್ಷ ಮನೆಗೆ ಬೇಕಾಗಿರೋಷ್ಟು ಅರಿಶಿನನೂ ಬೆಳೆ ಮಾಡ್ಕೊಳ್ತೇವೆ ನೋಡಿ. ಕೆಂಪು ನೆಲಕ್ಕೆ ಅರಿಶಿನ ಚೆನ್ನಾಗಿ ಬರುತ್ತೆ ಕಣ್ರಿ. ಅಲ್ಲದೆ ಯಾವುದೇ ಗಡ್ಡೆ ಗೆಣಸು ಹಾಕಿದ್ರೆ ತುಂಬ ತುಂಬ ಚೆನ್ನಾಗಿ ಬರುತ್ತೆ. ಹ್ಞೂ,
ಹ್ಞೂ, ನಡೀರ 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 ನಡಿ.
ನಮ್ಮ ತೋಟದಲ್ಲಿ ಒಂದು ದೊಡ್ಡ ಬೇಲದ ಮರ ಇದೆ, ಬೇಕಾದಷ್ಟು ಕಾಯಿ ಬಿಡುತ್ತೆ ನೋಡಿ ಬೇಲದ ಕಾಯಿ. ಅದು ಹಣ್ಣಾಗತ್ತೆ ಜ್ಯೂಸ್ಗೆ. ಆಹಾ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಬಾಳೆಗೊನೆ ಅಂತೂ ತಿಂಗಳಿಗೆ ಎರಡು ಮೂರು ಖಂಡಿತವಾಗ್ಲೂ ಸಿಕ್ಕತ್ತೆ ಕಣ್ರಿ. ಮೂರು ನಾಲ್ಕು ಥರದ ಬಾಳೆ ಇದೆ ರೀ. ಪಚ್ಚಬಾಳೆ ಇದೆ, ಏಲಕ್ಕಿ ಬಾಳೆ ಇದೆ, ಚಂದ್ರ ಬಾಳೆ ಇದೆ, ಇನ್ನೇನು ಬೇಕು? ಹಾಂ, ಒಳ್ಳೆ ರಸ ಭರಿತ ಸಪೋಟ ಇದೆ ರೀ. ಆ ಮರಗಳಂತೂ ಹಣ್ಣಿನಿಂದ ತುಂಬಿ ತುಳುಕ್ತಾ ಇದೆ ಇವಾಗ.
ಇದು ಆ್ಯಂಗಲ್ಗಳು ಸರಿಯಾಗಿ ಇಟ್ಕೋಬೇಕಿಲ್ಲ, ಬರೀ ಕೈಯೇ ಬರ್ತಾ ಇದೆ.
ಜೇನುತುಪ್ಪ, ಬೆಲ್ಲ, ಸಕ್ಕರೆ ಇವೆಲ್ಲ ನಾಚ್ಕೋಬೇಕು ನೋಡಿ ಈ ಸಪೋಟ ರುಚಿ ಮುಂದೆ. ಬೆಳಗಾಗಿ ಎದ್ದು ತೋಟಕ್ಕೆ ಬಂದುಬಿಟ್ರೆ ಟೈಮ್ ಹೋಗೋದೇ ಗೊತ್ತಿಲ್ಲ, ಸಂಜೆ ಆಗೋಗ್ಬಿಡತ್ತೆ. ಏನೇ ಹೇಳಿ ಹಳ್ಳಿನಲ್ಲಿ ಒಂದಿಷ್ಟು ಜಮೀನು ಇರಲೇಬೇಕು ಕಣ್ರಿ. ಎಷ್ಟು ಕಷ್ಟಪಟ್ಟಿದ್ದೀವಿ ಗೊತ್ತಾ ಇವನ್ನೆಲ್ಲ ಬೆಳೆಸ್ಬೇಕಾದ್ರೆ. ಹಳ್ಳಿ ತೋಟದಲ್ಲಿ ಇಷ್ಟು ಹಣ್ಣು ಹಂಪಲು ಸಿಗಬೇಕಾದ್ರೆ ಅದರ ಹಿಂದಿನ ಶ್ರಮ ನಮಗೆ ಮಾತ್ರ ಗೊತ್ತು ಕಣ್ರಿ. ಅಬ್ಬಬ್ಬಬ್ಬಬ್ಬ, ಎಲ್ಲಿಂದನೋ ನೀರು ಹೊತ್ತು ತಂದು ಈ ಗಿಡಗಳಿಗೆ ಹಾಕಿ ಮರಗಳನ್ನಾಗಿ ಮಾಡಿದ್ದೀವಿ ನೋಡಿ. ಆದರೆ ಅಷ್ಟು ಕಷ್ಟಪಟ್ಟಿದ್ದಕ್ಕೆ ಈಗ ನೋಡಿ ಸಾರ್ಥಕ ಅಂತ ಅನಿಸುತ್ತೆ. ಈ ಥರ ನೋಡಿ ಬೆಳೆ ಬೆಳೆದಿದ್ದನ್ನು ಕಟಾವು ಮಾಡಿ ತಂದು ನಾವು ಉಪಯೋಗಿಸ್ಕೊಂಡ್ರೆ, ಬೇರೆಯವ್ರಿಗೆ ಕೊಟ್ಟರೆ ಅದೇ ಅಲ್ವೇನ್ರಿ ನಿಜವಾದ ಬದುಕು. ಎಷ್ಟು ಚೆನ್ನಾ ಅಂತ ಅನಿಸುತ್ತೆ ಗೊತ್ತಾ. ಬರೀ ತರಕಾರಿ ಹಣ್ಣು ಮಾತ್ರ ಅಲ್ರಿ, ಹೂವಿನ ಗಿಡಗಳು ಬೇಕಾದಷ್ಟು ಹಾಕ್ಕೊಂಡಿದ್ದೀವಿ. ಮುಂದೆ ತೋರಿಸ್ತೇನೆ ನಾನು ವಿಡಿಯೋಗಳಲ್ಲಿ. ದೇವ್ರಿಗೆ ಹೂ ಬೇಡವಾ ಹೇಳಿ? ಓಹ್, ಇದಂತೂ ಗಗನ ಕುಸುಮ ಬಿಡಿ, ಈ ಗುಲಾಬಿ ಹೂವು. <laughs> ಮುದ್ದೆ ಊಟ ಉಂಡ್ಮೇಲೆ ಅಡಿಕೆ ವಿಳದಲೆ ಹಾಕ್ಕೊಳ್ಳೋದು ಬೇಡವಾ? ವಿಳದಲೆ ಬಳ್ಳಿ ಇದು ನೋಡ್ರಿ ಎಷ್ಟು ಚೆನ್ನಾಗಿದೆ. ನಮ್ಮ ತೋಟದಲ್ಲಿ ಅದೆಷ್ಟು ಬಗೆಯ ಹಕ್ಕಿಗಳಿದೆಯೋ, ಎಷ್ಟು ಗೂಡು ಕಟ್ಟಿವೆಯೋ ಲೆಕ್ಕ ಇಲ್ಲ ಕಣ್ರಿ. ಒಂದೊಂದು ಒಂದೊಂದು ಥರ ಏನು ಚೆಂದ ಗೊತ್ತಾ. ಮುಂದಿನ ವಿಡಿಯೋಗಳಲ್ಲಿ ನಮ್ಮ ತೋಟದ ಇನ್ನು ಕೆಲವು ಗಿಡ ಮರಗಳನ್ನ ತೋರಿಸ್ತೇನೆ. ಅಲ್ಲಿವರೆಗೂ ಆರೋಗ್ಯವಾಗಿರಿ, ಆರಾಮವಾಗಿರಿ. ಸರ್ವೇ ಜನಾಃ ಸುಖಿನೋ ಭವಂತು. ನಮಸ್ಕಾರ.